ನಮಸ್ಕಾರ ವೀಕ್ಷಕರೇ. ಭ್ರಷ್ಟಾಚಾರದ ಆರೋಪ ಹೊತ್ತು ಜೈಲು ಸೇರಿ ಸದ್ಯ ಬೇಲ್ ಮೇಲೆ ಹೊರಬಂದಿರೋ ಕೇಜ್ರಿವಾಲ್ಗೆ ಬ್ಯಾಕ್ ಟು ಬ್ಯಾಕ್ ಸಂಕಷ್ಟ ಶುರುವಾಗ್ತಾ ಇದೆ. ಸ್ವಾತಿ ಮಲಿವಾಲ್ ಮೇಲೆ ಭಯಾನಕ ರೀತಿಯಲ್ಲಿ ಕೇಜ್ರಿವಾಲ್ ಪಿಎ ಹಲ್ಲೆ ನಡೆಸಿದ್ದಾರೆ ಅನ್ನೋ ಬಲವಾದ ಆರೋಪ ಕೇಳಿ ಬರ್ತಾ ಇದೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಸ್ವಾತಿ ನಡೆದು ಬರ್ತಾ ಇರೋ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದ್ದು, ಅದನ್ನ ನೋಡಿದವರು ಖಂಡಿತ ಈಕೆ ಮೇಲೆ ಹಲ್ಲೆ ನಡೆದಿದೆ ಅನ್ನೋ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಕೇಜ್ರಿವಾಲ್ ಈ ಬಗ್ಗೆ ಒಂದೇ ಒಂದು ಮಾತನ್ನ ಆಡದೇ ಇರೋದು ಎಲ್ಲರಿಗೂ ಅನುಮಾನಗಳು ದಟ್ಟವಾಗುವಂತೆ ಮಾಡ್ತಾ ಇದೆ. ಎಷ್ಟು ದಿನ ಕೇವಲ ದುಡ್ಡು ಮಾಡೋದು, ಸ್ಕ್ಯಾಮ್ ಮಾಡೋದು ಅನ್ನೋ ಆರೋಪಗಳಿದ್ವು. ಆದ್ರೆ ಈಗ ಆಪ್ನಲ್ಲಿ ಗೂಂಡಾಗಿರಿ ಕೂಡ ನಡೆಯುತ್ತೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಈ ಮಧ್ಯೆ ಚುನಾವಣಾ ಪ್ರಚಾರದಲ್ಲಿ ಕೇಜ್ರಿವಾಲ್ ಆಪ್ ಗೆದ್ರೆ ನಾನು ಜೈಲಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ವಿವಾದ ಸೃಷ್ಟಿಸಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸದ್ಯದ ಬೆಳವಣಿಗೆಗಳನ್ನ ನೋಡ್ತಾ ಇರೋ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರು ಕೇಜ್ರಿವಾಲ್ ಜೈಲಲ್ಲೇ ಇದ್ದಿದ್ರೆ ಒಳ್ಳೇದಿತ್ತೇನೋ ಅಂತ ಅಂದುಕೊಳ್ಳೋ ಹಾಗಾಗಿದೆ. ಯಾಕಂದ್ರೆ ಸ್ವಾತಿ ಮಲಿವಾಲ್ ಕೇಸ್ ಸದ್ಯಕ್ಕಂತೂ ತಣ್ಣಗಾಗೋ ಹಾಗೆ ಕಾಣ್ತಾ ಇಲ್ಲ. ಕಳೆದ ಕೆಲ ದಿನಗಳಿಂದ ಕೇಜ್ರಿವಾಲ್ ಪಿಎ ಅಸಭ್ಯ ವರ್ತನೆ ಮಾಡಿದ್ದಾರೆ, ಥಳಿಸಿದ್ದಾರೆ ಅನ್ನೋ ಆರೋಪ ಮಾತ್ರ ಇತ್ತು. ಆದ್ರೆ ಈಗ ಸ್ವತಃ ಸ್ವಾತಿ ಮಲಿವಾಲ್ ಅಂದು ಏನಾಯ್ತು ಅನ್ನೋದನ್ನ ವಿವರವಾಗಿ ಪೊಲೀಸರಿಗೆ ತಿಳಿಸಿದ್ದಾರೆ. ಕೇಜ್ರಿವಾಲ್ ಪಿಎ ವಿಭವ್ ಕುಮಾರ್ ಸ್ವಾತಿಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದರಿಂದ ಆರು ಬಾರಿ ಕೆನ್ನೆಗೆ ಹೊಡೆದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ ಆಕೆಯ ಎದೆ, ಹೊಟ್ಟೆ ಹಾಗೂ ದೇಹದ ಕೆಳಭಾಗದ ಮೇಲೂ ಹಲ್ಲೆ ನಡೆಸಿದ್ದಾರೆ. ಇಷ್ಟೆಲ್ಲ ಆಗಿರೋದು ರಾಷ್ಟ್ರ ರಾಜಧಾನಿ ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ ನಿವಾಸದಲ್ಲಿ ಅನ್ನೋದನ್ನ ಸ್ವಾತಿ ಮಲಿವಾಲ್ ಸ್ಪಷ್ಟಪಡಿಸಿದ್ದಾರೆ. ಸ್ವಾತಿ ಮೇಲೆ ಯಾವ ಲೆವೆಲ್ಗೆ ಹಲ್ಲೆ ಆಗಿದೆ ಅಂದ್ರೆ ಆಕೆ ಕಂಡೀಷನ್ ಬಗ್ಗೆ ಮನೆಯಲ್ಲಿ ಕಂಗಾಲಾಗಿದ್ದಾರೆ. ಆಕೆ ಮಾತಾಡೋ ಸ್ಥಿತಿಯಲ್ಲೇ ಇಲ್ಲ ಅನ್ನೋದನ್ನ ಅವರ ತಾಯಿ ಹಾಗೂ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಸ್ವಾತಿ ಹಾಗೂ ಮಾಜಿ ಪತಿ ನವೀನ್ ಅವರು ವಿಚ್ಛೇದನ ಪಡೆದು ಸುಮಾರು ಎರಡರಿಂದ ಮೂರು ವರ್ಷಗಳು ಕಳೆದಿವೆ. ಆದ್ರೆ ಈ ಇನ್ಸಿಡೆಂಟ್ ಬಳಿಕ ಮಾಜಿ ಪತಿ ಕೂಡ ಸ್ವಾತಿ ಪರ ದನಿ ಏರಿಸಿದ್ದಾರೆ. ಅದಕ್ಕೆ ಕಾರಣ ಇದು ಆಕಸ್ಮಿಕವಾಗಿ ನಡೆದಿರೋ ಘಟನೆ ಅಲ್ಲ, ಉದ್ದೇಶಪೂರ್ವಕವಾಗಿ ಆಕೆ ಮೇಲೆ ಹಲ್ಲೆ ನಡೆಸಲಾಗಿದೆ ಅನ್ನೋದು. ಬೇರೆ ಬೇರೆ ರಾಜಕೀಯ ಉದ್ದೇಶ ಹಾಗೂ ಆಕೆ ಮೇಲೆ ಇದ್ದ ಜಿದ್ದನ್ನ ಈ ರೀತಿ ತೀರಿಸಿಕೊಳ್ಳಲಾಗಿದೆ ಅಂತ ನವೀನ್ ಬಲವಾಗಿ ಆರೋಪ ಮಾಡ್ತಾ ಇದ್ದಾರೆ. ಕೇಜ್ರಿವಾಲ್ರನ್ನ ದುರ್ಯೋಧನ ಅಂತ ಕರೆದಿದ್ದಾರೆ. ದೆಹಲಿ ಪೊಲೀಸರು ಈ ಬಗ್ಗೆ ಕ್ವಿಕ್ ಆಕ್ಷನ್ ತೆಗೆದುಕೊಳ್ಬೇಕು ಅಂತ ಕುಟುಂಬಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಈಗ ನಡೀತಾ ಇರೋ ಪ್ರಕ್ರಿಯೆ ನೋಡಿದ್ರೆ ಆಕೆಗೆ ನ್ಯಾಯ ಸಿಗೋದೇ ಕಷ್ಟ ಅನ್ನೋ ಹಾಗಾಗಿದೆ. ಯಾಕಂದ್ರೆ ಸದ್ಯ ದೆಹಲಿಯಲ್ಲಿರೋದೇ ಆರೋಪ ಹೊತ್ತಿರೋ ಆಪ್ ಸರ್ಕಾರ. ಅದರಲ್ಲೂ ಕೇಜ್ರಿವಾಲ್ ಬೇರೆ ಬೇಲ್ ಮೇಲೆ ಹೊರಬಂದಿದ್ದಾರೆ. ಆದ್ರಿಂದ ಖಂಡಿತ ಈ ವಿಚಾರವನ್ನ ಮುಚ್ಚಿ ಹಾಕೋ ಕೆಲಸ ನಡೆದೇ ನಡೆಯುತ್ತೆ ಅನ್ನೋ ಆರೋಪಗಳು ಬಲವಾಗಿ ಕೇಳಿ ಬರ್ತಾ ಇದೆ.
ಇನ್ನು ಈ ಘಟನೆ ಬಳಿಕ ಸ್ವಾತಿ ಏನಾದ್ರು ಅನ್ನೋದು ಯಾರಿಗೂ ಗೊತ್ತಾಗಿರ್ಲಿಲ್ಲ. ಆಕೆ ಯಾರ ಕಣ್ಣಿಗೂ ಕಾಣಿಸಿಕೊಂಡಿರ್ಲಿಲ್ಲ. ಗಾಯಗೊಂಡಿದ್ದ ಅವರಿಗೆ ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಆಸ್ಪತ್ರೆಯಿಂದ ಮನೆಗೆ ತೆರಳುವಾಗ ಅವರು ಕಾಣಿಸಿಕೊಂಡಿದ್ದು ಕುಂಟುಕೊಂಡು ನಡೀತಾ ಇರೋ ವಿಡಿಯೋಗಳು ವೈರಲ್ ಆಗಿವೆ. ಇದನ್ನ ನೋಡಿದ ಜನರು ಕೇಜ್ರಿವಾಲ್ ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇನ್ನೊಂದೆಡೆ ಈ ಘಟನೆ ಈಗಾಗಲೇ ರಾಜಕೀಯ ತಿರುವು ಪಡೆದಿದ್ದು, ಬಿಜೆಪಿ ಕೇಜ್ರಿವಾಲ್ ವಿರುದ್ಧ ತಿರುಗಿ ಬಿದ್ದಿದೆ. ಬಿಜೆಪಿಯ ಮಹಿಳಾ ಘಟಕ ಕೇಜ್ರಿವಾಲ್ ನಿವಾಸದ ಎದುರು ಪ್ರತಿಭಟನೆ ಮಾಡಿದ್ದು ಬಳೆ ತೊಟ್ಟುಕೊಳ್ಳುವಂತೆ ಆಗ್ರಹಿಸ್ತಾ ಇದೆ. ಇನ್ನು ಇಷ್ಟೆಲ್ಲ ಬೆಳವಣಿಗೆ ಆದ ಮೇಲೂ ಸುಮ್ಮನಿದ್ರೆ ಮತ್ತೂ ತೊಂದರೆ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಪೊಲೀಸ್ ಟೀಮ್ ಕೂಡ ಅಲರ್ಟ್ ಆಗಿದೆ. ಇಂದು ಕೇಜ್ರಿವಾಲ್ ನಿವಾಸಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಘಟನೆ ನಡೆದಾಗ ಆ ಸ್ಥಳದಲ್ಲಿ ಯಾರ್ಯಾರಿದ್ರು ಅಂತ ತಿಳಿದುಕೊಂಡು ಅವರ ಬಳಿ ಹೇಳಿಕೆ ಪಡೆಯೋದಕ್ಕೆ ಮುಂದಾಗಿದೆ. ವಿಷಯ ಏನಂದ್ರೆ, ಘಟನೆ ನಡೆದ ಹೊತ್ತಲ್ಲಿ ಕೇಜ್ರಿವಾಲ್ ಕೂಡ ಅದೇ ಸ್ಥಳದಲ್ಲೇ ಇದ್ರು. ಸ್ವಾತಿ ಎದುರಿಗೆ ಇಲ್ಲದೇ ಇದ್ರು ತಮ್ಮ ನಿವಾಸದಲ್ಲೇ ಇದ್ರು. ಆದ್ರಿಂದ ಪೊಲೀಸರು ಅವರ ಹೇಳಿಕೆಯನ್ನು ದಾಖಲಿಸಬೇಕಾಗತ್ತೆ. ಆದರೆ ಪಬ್ಲಿಕ್ ಪ್ಲೇಸ್ನಲ್ಲೇ ಸ್ವಾತಿ ಮಲಿವಾಲ್ ಬಗ್ಗೆ ಕೇಜ್ರಿವಾಲ್ ಒಂದೇ ಒಂದು ಮಾತನ್ನ ಆಡ್ಲಿಲ್ಲ. ಇನ್ನು ಪೊಲೀಸರ ಮುಂದೆ ಉತ್ತರ ಕೊಡ್ತಾರಾ ಅಥವಾ ಪೊಲೀಸರು ನಿಜಕ್ಕೂ ಈ ಘಟನೆ ಸಂಬಂಧ ಕೇಜ್ರಿವಾಲ್ ಹೇಳಿಕೆ ಪಡೀತಾರಾ ಅನ್ನೋದು ಎಲ್ಲರ ಅನುಮಾನ. ಇನ್ನು ಪಿ ಎ ವಿಭವ್ ಕುಮಾರ್ ಮೇಲೆ ಇಂತಹ ಗಂಭೀರ ಆರೋಪ ಬಂದ ನಂತರವೂ ರಾಜಾರೋಷವಾಗಿ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಫೋಟೋ ಹಾಗೂ ವಿಡಿಯೋ ಸಾಕ್ಷಿಗಳಿವೆ. ಇಷ್ಟೆಲ್ಲ ಮಾಡಿರೋ ಕೇಜ್ರಿವಾಲ್ ತಮ್ಮ ಪಿ ಎಯನ್ನ ರಕ್ಷಿಸಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಆದ್ರಿಂದ ವಿಭವ್ ಕುಮಾರ್ಗೆ ಶಿಕ್ಷೆ ಆಗೋದೇ ಡೌಟು ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇದೆಲ್ಲದರ ಮಧ್ಯೆ ಮತ್ತೊಂದು ಹೇಳಿಕೆ ನೀಡಿ ತಮ್ಮ ಮೊಂಡಾಟವನ್ನ ಮುಂದುವರಿಸಿದ್ದಾರೆ ಕೇಜ್ರಿವಾಲ್. ಚುನಾವಣಾ ಪ್ರಚಾರದ ವೇಳೆ ಆಮ್ ಆದ್ಮಿ ಪಕ್ಷ ಗೆದ್ರೆ ನಾನು ಜೈಲಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅರ್ಥಾತ್ ಹೀಗೆ ಹೇಳೋದ್ರಿಂದ ಒಂದಷ್ಟು ಮತಗಳು ಬರಬಹುದೇನೋ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಇಂಥ ಹೇಳಿಕೆ ಬರ್ತಾ ಇದ್ದ ಹಾಗೆ ಗೃಹ ಸಚಿವ ಅಮಿತ್ ಶಾ ಕಿಡಿಕಾರಿದ್ದಾರೆ. ಸುಪ್ರೀಂ ಕೋರ್ಟ್ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿರೋ ಅವರು, ರಾಜಾರೋಷವಾಗಿ ಕೇಜ್ರಿವಾಲ್ ಕೋರ್ಟ್ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೇ ಹೇಳಬೇಕು ಕೇಜ್ರಿವಾಲ್ಗೆ ಬೇಲ್ ನೀಡಿದ್ದು ಯೂಸ್ ಆಯ್ತಾ ಅಥವಾ ಮಿಸ್ಯೂಸ್ ಆಯ್ತಾ ಅನ್ನೋದನ್ನ ಅಂತ ತಿಳಿಸಿದ್ದಾರೆ. ಒಂದು ಕಡೆ ವೋಟ್ಗಾಗಿ ಇಂಥ ಹೇಳಿಕೆಗಳನ್ನ ನೀಡ್ತಿದ್ದಾರೆ ಅನ್ನೋದು ಚರ್ಚೆ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಈ ಮಾತಿಗೆ ಬೇರೆಯದ್ದೇ ಅರ್ಥ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಒಂಬತ್ತು ಬಾರಿ ನೋಟಿಸ್ಗೆ ಪ್ರತಿಕ್ರಿಯೆ ನೀಡದೇ ಇದ್ದ ನಂತರ ಅರೆಸ್ಟ್ ಆದ ಕೇಜ್ರಿವಾಲ್ ಕಸ್ಟಡಿಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಆಚೆ ಬರೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ನಡೆಸಿದ್ರು. ಆದ್ರೆ ತಮ್ಮ ಮೇಲೆ ಬಂದಿರೋ ಆರೋಪ ಬಲವಾಗಿದ್ದು ಅದಕ್ಕೆ ಸಾಕ್ಷಿಗಳು ಬಲವಾಗಿದ್ದಿದ್ರಿಂದ ಯಾವ ಪ್ರಯತ್ನವೂ ಫಲಿಸ್ಲಿಲ್ಲ. ಶುಗರ್ ಹೆಚ್ಚಾಗುತ್ತೆ ಅಂತ ಗೊತ್ತಿದ್ರೂ ಹೆಚ್ಚು ಹೆಚ್ಚು ಮಾವಿನ ಹಣ್ಣನ್ನ ತಿನ್ನೋ ಮೂಲಕ ಆಸ್ಪತ್ರೆ ಸೇರಿ ಅಲ್ಲಿಂದ ಏನಾದ್ರೂ ಗಿಮಿಕ್ ಮಾಡಿ ಆಚೆ ಬರ್ಬೋದಾ ಅನ್ನೋ ಪ್ರಯತ್ನವನ್ನು ಕೂಡ ಅವರು ನಡೆಸಿದ್ರು ಅನ್ನೋ ಆರೋಪ ಇದೆ. ಇಷ್ಟೆಲ್ಲಾ ಮಾಡಿರೋ ಕೇಜ್ರಿವಾಲ್ ಜೂನ್ ಒಂದಕ್ಕೆ ನಿಜವಾಗಿಯೂ ಸರೆಂಡರ್ ಆಗ್ತಾರಾ ಅನ್ನೋ ಪ್ರಶ್ನೆ ಹಲವರನ್ನ ಕಾಡ್ತಾ ಇದೆ.
ಕೇಜ್ರಿವಾಲ್ ರಾಜಕೀಯವನ್ನ ಹತ್ತಿರದಿಂದ ಕಂಡವರು ಖಂಡಿತ ಜೈಲು ತಪ್ಪಿಸೋದಕ್ಕೆ ಕೇಜ್ರಿವಾಲ್ ಏನಾದ್ರೂ ಒಂದು ಪ್ರಯತ್ನವನ್ನ ಮಾಡೇ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಏನಿಲ್ಲ ಅಂದ್ರೂ ಈ ತಿಂಗಳ ಕೊನೆಯಲ್ಲಿ ಅನಾರೋಗ್ಯ ಅಂತ ನಾಟಕ ಮಾಡಿದ್ರು ಮಾಡಬಹುದು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಈ ಮಧ್ಯೆ ಸಾಕ್ಷಿ ನಾಶ ಮಾಡೋ ಸಾಧ್ಯತೆಯೂ ಇದ್ದು ಕೇಜ್ರಿವಾಲ್ರನ್ನ ಇಡಿ ಮಾನಿಟರ್ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಜೈಲಲ್ಲಿದ್ದ ವೇಳೆ ಅದೆಷ್ಟೇ ಕೇಳಿದ್ರೂ ತಮ್ಮ ಐಫೋನ್ ಪಾಸ್ವರ್ಡ್ ನೀಡೋದಕ್ಕೆ ಸತಾಯಿಸಿದ್ರು ಕೇಜ್ರಿವಾಲ್. ಆದ್ರಿಂದ ಶಾಶ್ವತವಾಗಿ ಅದರ ಡೇಟಾಗಳನ್ನ ಅಳಿಸಿ ಹಾಕೋದಕ್ಕೆ ಕೇಜ್ರಿವಾಲ್ ಪ್ರಯತ್ನ ನಡೆಸಬಹುದಾ ಅನ್ನೋ ಅನುಮಾನಗಳು ಕೂಡ ದಟ್ಟವಾಗ್ತಾ ಇವೆ. ಇನ್ನು ಇದೆಲ್ಲದರಿಂದ ಆಚೆಗೆ ಕೇಜ್ರಿವಾಲ್ಗೆ ಬೇಲ್ ಸಿಕ್ಕಿದ್ರಿಂದ ಆಪ್ಗಾಗಲಿ ಅಥವಾ ಕೇಜ್ರಿವಾಲ್ಗಾಗಲಿ ಏನಾದ್ರೂ ಉಪಯೋಗ ಆಯ್ತಾ ಅಂತ ಕೇಳಿದ್ರೆ ಇಲ್ಲ ಅಂತಲೇ ಹೇಳಲಾಗ್ತಾ ಇದೆ. ಕೇಜ್ರಿವಾಲ್ ಐವತ್ತು ದಿನ ಜೈಲಲ್ಲಿದ್ದಾಗಲೇ ಅವರ ಮೇಲಿದ್ದ ಅಭಿಪ್ರಾಯಗಳು ಸಂಪೂರ್ಣವಾಗಿ ನೆಗೆಟಿವ್ ಆಗಿ ಬದಲಾಗಿತ್ತು. ಅವರಿಗೆ ಬೇಲ್ ಸಿಕ್ಕಿದೆ ಅನ್ನೋದನ್ನ ಆಪ್ ಕಾರ್ಯಕರ್ತರನ್ನ ಬಿಟ್ರೆ ಬೇರೆ ಯಾರೂ ಸಂಭ್ರಮಿಸಲಿಲ್ಲ. ದೆಹಲಿ ವಾತಾವರಣವನ್ನ ನೋಡಿದ್ರೆ ಜನರಿಗೆ ಆಪ್ ಮೇಲೆ ಆಸಕ್ತಿಯೇ ಇಲ್ಲ ಅನ್ನೋದು ಗೋಚರಿಸ್ತಾ ಇದೆ. ಇನ್ನು ಅರೆಸ್ಟ್ ಆಗಿದ್ದಕ್ಕೆ ಯಾರಿಗೂ ಅನುಕಂಪ ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದನ್ನ ಬಹುತೇಕರು ಒಪ್ಪಿಕೊಂಡಿದ್ದಾರೆ. ಆದ್ರಿಂದ ಅರೆಸ್ಟ್ ಆಗಿದ್ದೇ ಸರಿ ಅನ್ನೋ ವಾತಾವರಣ ಕ್ರಿಯೇಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಲೀಸ್ ಆಗಿ ಬಂದ ಮೊದಲ ದಿನವೇ ಯಾರ್ಯಾರು ಅರೆಸ್ಟ್ ಆಗ್ತಾರೆ ಅನ್ನೋದನ್ನ ಹೇಳಿದ್ರು. ಈ ಮೂಲಕ ಬಿಜೆಪಿ ಎದುರಾಳಿಗಳನ್ನ ಬಂಧಿಸುತ್ತೆ ಅನ್ನೋದನ್ನ ಬಿಂಬಿಸೋ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಬೇರೆಯದ್ದೇ ರೀತಿಯಲ್ಲಿ ಜನರಿಗೆ ಸಂದೇಶ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಬೇರೆಯವರ ಹೆಸರು ಹೇಳಿ ಗಿಮಿಕ್ ಮಾಡಿ ಜನರನ್ನ ರೊಚ್ಚಿಗೆಬ್ಬಿಸಬೇಕು ಅಂತ ಕೇಜ್ರಿವಾಲ್ ಯತ್ನಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ಸರ್ಕಸ್ ಆಗೋ ಹೊತ್ತಲ್ಲೇ ಸ್ವಾತಿ ಮಲಿವಾಲ್ ಕೇಸ್ ಬಂದಿದ್ದು ಕೇಜ್ರಿವಾಲ್ಗೆ ಚೆಕ್ ಮೇಟ್ ಆದಂತಾಗಿದೆ. ಈಗ ಯಾವ ವಿಚಾರದ ಬಗ್ಗೆ ಮಾತನಾಡೋಕೆ ಹೋದ್ರೂ ಬಿಜೆಪಿ ಸ್ವಾತಿ ಮಲಿವಾಲ್ ಹೆಸರನ್ನ ತೆಗೆಯುತ್ತೆ. ಅದರಲ್ಲೂ ಈ ಕೇಸ್ ಸದ್ಯಕ್ಕಂತೂ ಮುಗಿಯೋ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆದ್ರಿಂದ ಎಲೆಕ್ಷನ್ ಒಳಗೆ ಈ ಕೇಸ್ ಬಗೆಹರಿಯೋದಕ್ಕೆ ಸಾಧ್ಯವೇ ಇಲ್ಲ. ಒಟ್ನಲ್ಲಿ ಸ್ವಾತಿ ಮಲಿವಾಲ್ ಕೇಸ್ ಕೇಜ್ರಿವಾಲ್ ವರ್ಚಸ್ಸನ್ನ ಇನ್ನಷ್ಟು ಕುಗ್ಗಿಸಿರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಸದ್ಯ ಆಕೆ ಚೇತರಿಸಿಕೊಳ್ತಾ ಇದ್ದು, ಈ ಹೊತ್ತಲ್ಲಿ ಇನ್ಯಾವುದಾದ್ರೂ ವಿಚಾರ ಬಿಚ್ಚಿಟ್ರೆ ಆಪ್ಗೆ ಇನ್ನಷ್ಟು ಹೊಡೆತ ಬೀಳುತ್ತೆ. ಆದ್ರಿಂದ ಮುಂದೇನಾಗುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.